WHO Health ಗೈಡ್ಲೈನ್ಸ್ಗಳು ನಮ್ಮ Rashtrotthana ಆಸ್ಪತ್ರೆಗೆ ಇಂಪ್ಲಿಮೆಂಟ್ ಆಗಿದೆಯಾ?
ದೈಹಿಕವಾಗಿ ಆರೋಗ್ಯ ಹೇಗೆ Rashtrotthana ಕೊಡ್ತಾ ಇದೆ ಅಂತಂತಂದ್ರೆ, it is an integrated approach to physical, mental health.
ಬೇರೆ ಆಸ್ಪತ್ರೆಗಳಿಗಿಂತ Rashtrotthana ಆಸ್ಪತ್ರೆ ಹೇಗೆ ಭಿನ್ನ?
ಆಯುರ್ವೇದ, ಯೋಗ ಎಲ್ಲಾನು ಕೂಡ ಒಂದು ಲೈಫ್ ಸ್ಟೈಲ್ ಮೆಡಿಸನ್ ಅಂತ ಹೇಳಿ. ಅದು ಜೀವನ ಶೈಲಿ, ಅದು ಚಿಕಿತ್ಸೆ ಅಲ್ಲ. ಅದರಿಂದ ಯಾವುದೇ ಚಿಕಿತ್ಸೆಗೂ ಕೂಡ ಇದನ್ನ ಅಳವಡಿಸಿ ಚಿಕಿತ್ಸೆ ಕೊಟ್ರೆ ಹೆಚ್ಚು ಉಪಕಾರಿಯಾಗಿರುತ್ತೆ. ಮಾಡರ್ನ್ ಮೆಡಿಸನ್ ಅವರು ತಾವು ಹೆಚ್ಚು, ಆಯುರ್ವೇದದವರು ತಾವು ಹೆಚ್ಚು, ಹಾಗೆ ಆ ಭಾವನೆ ಇರಬಾರ್ದು.
ಸೊ ಮೆನ್ಸುರೇಷನ್ ಸೈಕಲಲ್ಲಿ ಆ ಸಂದರ್ಭದಲ್ಲಿ ನಮಗೆ ಒಂದು ಆಕ್ಸಿಟಿ ಲೆವೆಲ್ ಆಗುತ್ತೆ, ನಮಗೊಂದು ಕರೆಕ್ಟಾಗಿ ಫೋಕಸ್ ಮಾಡ್ಲಿಕ್ಕೆ ಆಗಲ್ಲ, ಕಾನ್ಸಂಟ್ರೇಷನ್ ಆಗಲ್ಲ. ಸೊ ಅದಕ್ಕಾಗಿ ನಿಭಾಯಿಸುವ ಕ್ರಮಗಳು ಯಾವ್ಯಾವು?
ನಮ್ಮ ಪೇಷಂಟ್ನಲ್ಲಿ ಎಷ್ಟು ಜನಕ್ಕೆ ಫ್ರಸ್ಟ್ರೇಟ್ ಆಗೋಗುತ್ತೆ ಗೊತ್ತಾ, ಜಂಕ್ ತಿನ್ಬೇಡಿ ಅಂತಂತಂದ್ರೆ. ಮೊಬೈಲ್ ನೋಡ್ಬೇಡಿ, ಜಂಕ್ ತಿನ್ಬೇಡಿ ಅಂತಂತಂದ್ರೆ ಮಂಕೆ ಆಗೋಗ್ತಾರೆ.
ಮತ್ತೆ ಈಗ 12-13 ವರ್ಷದ ಮಕ್ಳು ಇರ್ಬೋದು ಅಥವಾ 40 ವರ್ಷದ ತನಕ ಇರೋ ಹೆಂಗಸ್ರಿಗಾಗಿರ್ಬೋದು PCOD problems ಬರ್ತಾ ಇದೆ.
ಜಂಕ್ ತಿಂದು ತಿಂದು ಮಂಕು ಅಲ್ವಾ? ಗೊತ್ತಿದೆ ಅಲ್ವಾ ನಿಮ್ ಕ್ಲಾಸ್ನಲ್ಲಿ ತುಂಬಾ ಜನ ಜಂಕ್ ತಿಂತಾರೆ ಅಂತ. Rashtrotthana ಸ್ಕೂಲ್ನಲ್ಲಿ ಹಂಗಿಲ್ಲ ಅಂತ ಅನ್ಕೊಳ್ತೀನಿ.
ಬಟ್ ಹಾಗ್ ನೋಡಕ್ ಹೋದ್ರೆ ಈಗ ಯಾವ ಪದಾರ್ಥನೂ ಶುದ್ಧವಾಗಿಲ್ಲ. ಹಾಲ್ ತಗೊಂಡ್ರೆ ಹಾಲಲ್ಲೂ ಕೆಮಿಕಲ್ಸ್ ಇದೆ, ತರಕಾರಿ ತಗೊಂಡ್ರೆ ತರಕಾರಿಲೂ ಕೆಮಿಕಲ್ಸ್ ಇದೆ.
ಅಬ್ಬಾ, ದೊಡ್ಡ ದೊಡ್ಡ ಪ್ರಶ್ನೆ ಕೇಳ್ತಾ ಇದ್ದೀರಾ ನನ್ನನ್ನ.
ಯಾರನ್ನ ಕೇಳಿದ್ರು ಸಿಸೇರಿಯನ್ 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 ಅಂತ ಅಂತಾರೆ. ನಾರ್ಮಲ್ ಡೆಲಿವರಿ ಅನ್ನೋದು ಮರ್ತೇ ಹೋಗಿದೆ ಎಲ್ರಿಗೂ. ಕೆಲವರು ಆ ಡೇಟ್ ಲಕ್ಕಿ ಡೇಟ್ಸು ಅಂತ ಕೆಲವರು ಆಸ್ಟ್ರಾಲಜರ್ ಹೇಳಿರೋದನ್ನ ನಂಬಿ ಅವ್ರಿಗೆ ಯಾವತ್ತು ಬೇಕೋ ಅವಾಗ ಹೋಗಿ ಡೆಲಿವರಿ ಮಾಡಿಸ್ಕೋತಾರೆ.
ಪ್ರಕೃತಿಗೆ ವಿರುದ್ಧವಾಗಿ ಯಾವಾಗ್ಲೂ ಕೂಡ ಕಾರಣವಿಲ್ಲದೆ ಹೋಗ್ಬಾರ್ದು.